ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತಾಂಬೂಲದ ವರ್ಣನೆ, ಅಂದರೆ ತಾಯಿ ತಾಂಬೂಲವನ್ನು ಬಾಯಲ್ಲಿ ಹಾಕ್ಕೊಂಡಿದ್ರು ಉಚ್ಚಿಷ್ಟದ ಆ ಒಂದಿದ್ರದ ವರ್ಣನೆ ಮಾಡ್ತಕ್ಕಂತಹ 65ನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಈ ಶ್ಲೋಕವನ್ನ ಆಲಿಸೋಣ ಬನ್ನಿ.
ರಣೇ ಜಿತ್ವಾ ದೈತ್ಯ ಅಪಹೃತಶಿರಸ್ತ್ರೈಃ ಕವಚಿಭಿಃ ನಿವೃತ್ತೈಶ್ಚಂಡಾಂಶ ತ್ರಿಪುರಹರ ನಿರ್ಮಾಲ್ಯ ವಿಮುಖೈಃ ವಿಶಾಖೇಂದ್ರೋಪೇಂದ್ರೈಃ ಶಶಿವಿಶದ ಕರ್ಪೂರ ಶಕಲಾ ವಿಲೀಯಂತೆ ಮಾತಸ್ತವ ವದನ ತಾಂಬೂಲ ಕಬಲಾ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಮಾತಃ ರಣೇ ದೈತ್ಯಾನ್ ಜಿತ್ವಾ ನಿವೃತ್ತೈಹಿ, ರಣರಂಗದಲ್ಲಿ ದೈತ್ಯರನ್ನ ಗೆದ್ದು ರಣೇ ದೈತ್ಯಾನ್ ಜಿತ್ವಾ ನಿವೃತ್ತೈಹಿ ಅಪಹೃತ ಶಿರಸ್ತ್ರೈಹಿ ಕವಚಿಭಿಹಿ ಚಂಡಾಂಶ ತ್ರಿಪುರಹರ ನಿರ್ಮಾಲ್ಯ ವಿಮುಖೈಹಿ ವಿಶಾಖೇಂದ್ರೋಪೇಂದ್ರೈಹಿ. ವಿಶಾಖ ಅಂದ್ರೆ ಸ್ಕಂದ, ಇಂದ್ರ ಉಪೇಂದ್ರರು ಅಂತಂದ್ರೆ ಇಂದ್ರ ವಿಷ್ಣುಗಳು. ವಿಶಾಖೇಂದ್ರೋಪೇಂದ್ರೈಹಿ ಶಶಿವಿಷದ ಕರ್ಪೂರ ಶಕಲಾಹ ತವ ವದನ ತಾಂಬೂಲ ಕಬಲಾಹ ವಿಲೀಯಂತೆ. ಹೇ ಮಾತೆ ತಾಯೇ, ರಣೇ ದೈತ್ಯಾಂಜಿತ್ವ, ರಣರಂಗದಲ್ಲಿ ದೈತ್ಯರನ್ನ ಗೆದ್ದು ಅಪಹೃತ ಶಿರಸ್ತ್ರೈಹಿ ಕವಚಿಭಿಹಿ ನಿವೃತ್ತೈಹಿ, ಯುದ್ಧದಲ್ಲಿ ರಾಕ್ಷಸರನ್ನ ಗೆದ್ದು ತಿರುಗಿ ಬಂದಂತಹವರು ಅಂದ್ರೆ ರಣೇ ದೈತ್ಯಾಂಜಿತ್ವ ಅಪಹೃತ ಶಿರಸ್ತ್ರೈಹಿ ಕವಚಿಭಿಹಿ, ಅಂದ್ರೆ ಯುದ್ಧ ಮುಗೀತು, ಈಗ ಶಿರಸ್ತ್ರಾಣ ಕವಚಗಳನ್ನೆಲ್ಲ ಎತ್ತಿ ಬದಿಗಿಟ್ಬಿಟ್ಟು ಚಂಡಾಂಶ ತ್ರಿಪುರಹರ ನಿರ್ಮಾಲ್ಯ ವಿಮುಖೈಹಿ ವಿಶಾಖೇಂದ್ರೋಪೇಂದ್ರೈಹಿ, ಆ ಯುದ್ಧದಲ್ಲಿ ರಾಕ್ಷಸರನ್ನ ಗೆದ್ದು ತಿರುಗಿ ತಾಯಿಗೆ ನಮಸ್ಕಾರ ಮಾಡೋದಕ್ಕೆ ಬಂದಿದ್ದಾರೆ. ಈಗ ತಾಯಿಗೆ ನಮಸ್ಕಾರ ಮಾಡೋದಕ್ಕೆ ಯಾಕೆ ಬಂದಿದ್ದಾರೆ? ಯಾಕೆಂತಂದ್ರೆ ಅವರು ಸ್ಕಂದ, ಉಪೇಂದ್ರ, ಉಪೇಂದ್ರ ಅಂದ್ರೆ ವಿಷ್ಣು, ದೇವೇಂದ್ರ ಇವರುಗಳೇ ಇರಬಹುದು. ಆದ್ರೆ ಅವರು ಯುದ್ಧದಲ್ಲಿ ಗೆಲ್ಲೋದಕ್ಕೆ ಮೂಲ ಕಾರಣ ಶಕ್ತಿ. ಆ ಶಕ್ತಿ ಅವರಿಗೆ ಬಂದಿದ್ದು ತಾಯಿಯಿಂದ, ಮಾತೆಯಿಂದ. ಯಾಕಂದ್ರೆ ಆಕೆ ಶಕ್ತಿ ಸ್ವರೂಪಿಣಿ. ಆಕೆ ಕೊಟ್ಟಂತ ಶಕ್ತಿಯಿಂದನೇ ಅವರು ದೈತ್ಯರ ಸಂಹಾರ ಮಾಡೋದಕ್ಕಾಯ್ತು. ಹೀಗೆ ಅವರು ಸಂಹಾರ ಮಾಡಿದ ನಂತರ ನಾವು ಯುದ್ಧದಲ್ಲಿ ಗೆದ್ವಿ ಅಂತ ಹೇಳಿ ತಾಯಿ ಹತ್ರಕ್ಕೆ ಬಂದು ಆಕೆಗೆ ನಮಸ್ಕಾರ ಮಾಡಿ ನಮಸ್ಕಾರ ಮಾಡ್ಬೇಕು. ಈಗ ನಮಸ್ಕಾರ ಮಾಡೋಕ್ ಬಂದಾಗ ಏನ್ ಮಾಡ್ತೀವಿ? ನಾವು ಗೌರವಪೂರ್ವಕವಾಗಿ ನಮ್ಮ ತಲೆ ಮೇಲೆ ಟೋಪಿನೋ ಅಥವಾ ಕಿರೀಟನೋ ಏನಿದ್ರೂ ಸಹ ಅದನ್ನು ಎತ್ತಿ ಪಕ್ಕಕ್ಕೆ ಇಡ್ತೀವಿ. ಹಾಗೂ ಯುದ್ಧದ ಸಮಯದಲ್ಲಷ್ಟೇ ಕವಚಗಳು ಬೇಕಾಗಿರೋದು, ಆ ಕವಚಗಳನ್ನೆಲ್ಲ ತೆಗೆದಿಟ್ಟುಬಿಟ್ಟು ನಿರ್ಮಲವಾಗಿ ಬಂದು ತಾಯಿಗೆ ನಮಸ್ಕಾರ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಯಾರು?
ಸ್ಕಂದ ಅಂದ್ರೆ ಕುಮಾರಸ್ವಾಮಿ, ತಾ ಮಗ ಸುಬ್ರಹ್ಮಣ್ಯ ಹಾಗೂ ದೇವೇಂದ್ರ, ಉಪೇಂದ್ರ, ಷಣ್ಮುಖ, ದೇವೇಂದ್ರ, ಉಪೇಂದ್ರ, ಈ ಮೂರು ಜನನು ಬಂದಿದ್ದಾರೆ. ಹೀಗೆ ಬಂದವರು ಏನ್ ಮಾಡಿದ್ದಾರೆ, ತಾಯಿಗೆ ನಮಸ್ಕಾರ ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಆ ತಲೆಯಲ್ಲಿರ್ತಕ್ಕಂಥ ಕಿರೀಟ ಕವಚಗಳನ್ನು ಎಲ್ಲ ಬದಿಗಿಟ್ಬಿಟ್ಟು ಚಪ್ಪಲಿನ ಎಲ್ಲ ಹೊರಗಡೆ ಬಿಟ್ಬಿಟ್ಟು ಒಳಗ್ ಬರ್ಬೇಕಾದ್ರೆ ಚಂಡೇಶ್ವರನ ಪಾಲಿಗೆ ಬಂದಂತಹ ಶಿವನಾರ್ಮಾಲ್ಯದಿಂದಲೂ ವಿಮುಖರಾಗಿ, ಅಂದ್ರೆ ಈ ಶಿವನಿರ್ಮಾಲ್ಯ ಏನಿದೆ ಅದು ಅದರ ಮೇಲೆ ಮೊದಲ ಅಧಿಕಾರ ಚಂಡೇಶ್ವರನಿಗೆ ಅಂತ ಶಿವನೇ ಒಂದು, ಅವನಿಗೆ ಚಂಡೇಶ್ವರ ಅಂತಕ್ಕಂಥವನು ಒಬ್ಬ ಗಣ ಪ್ರಮುಖ, ಅವನಿಗೊಂದು ಶಿವನ ವರ ಇರುತ್ತೆ. ಶಿವ ನಿರ್ಮಾಲ್ಯ, ಶಿವ ಉಚ್ಚಿಷ್ಟ ಏನಿರುತ್ತೆ ಅದು ಪೂರ್ತಿ ಚಂಡೇಶ್ವರನ ಪಾಲಿಗೆ ಅಂತ. ಚಂಡೇಶ್ವರ ಅದನ್ನು ಮೊದಲು ಪಡ್ಕೊಂಡು ಅವನು ಅದನ್ನು ಉಳಿದ ದೇವಾನ ದೇವತೆಗಳಿಗೆ ಹಂಚ್ತಾನೆ ಅಂತ ಹೇಳಿ ಪುರಾಣಗಳಲ್ಲಿ, ಶಿವಪುರಾಣದಲ್ಲೆಲ್ಲ ಈ ಕಥೆ ಬರುತ್ತೆ. ಆ ಒಂದು ಶಿವ ನಿರ್ಮಾಲ್ಯದ ಬಗ್ಗೆ ಬಹಳಷ್ಟು ಕಥೆಗಳು ಬರುತ್ತೆ. ಯಾಕೆಂತಂದ್ರೆ ಶಿವ ನಿರ್ಮಾಲ್ಯವನ್ನ ಯಾವುದೇ ಕಾರಣಕ್ಕೋಸ್ಕರ ದಾಟಬಾರದು. ಅದೇ ಕಾರಣಕ್ಕೋಸ್ಕರ ನೀವು ಗಮನಿಸಿರ್ಬೋದು, ಎಷ್ಟೋ ದೇವಸ್ಥಾನಗಳಲ್ಲಿ ಈಗಿನ ಇದ್ರಲ್ಲಿ ಕೆಲವರಿಗೆ ನಮ್ಗೆ ಗೊತ್ತಿರೋದಿಲ್ಲ, ಶಿವ ದೇವಸ್ಥಾನದಲ್ಲಿ ಪೂರ್ತಿ ದೇವಸ್ಥಾನಕ್ಕೆ ಸುತ್ತ ಪ್ರದಕ್ಷಿಣೆ ಹಾಕೋದಿಲ್ಲ ಕೆಲವರು. ಕಾರಣ ಏನು ಅಂತಂದ್ರೆ, ಶಿವನಿಗೆ ಅಭಿಷೇಕ ಮಾಡಿದಂತಹ ಅಭಿಷೇಕದ ತೀರ್ಥ ಶಿವಲಿಂಗದಿಂದ ಕೆಳಗಿಳಿದು ಅದು ದೇವಸ್ಥಾನದ ಒಳಗಡೆ ಆ ಪಾಣಿಪೀಠದಿಂದ ಕೆಳಗಡೆ ಬೀಳುತ್ತೆ. ಬಿದ್ದಿದ್ದು ಈಶ್ವರಲಿಂಗದಿಂದ ಹೊರಗೆ ಹರ್ಕೊಂಡು ಬರ್ತಾ ಇರುತ್ತೆ. ಹೊರಗೆ ಹರ್ಕೊಂಡು ಬರ್ತಿದ್ದಾಗ ಅದು ಶಿವ ಉಚ್ಚಿಷ್ಟ ತಾನೆ. ಶಿವನ ತಲೆ ಮೇಲೆ ಬಿದ್ದಂತ ನೀರು ಆಗ್ಲಿ ಅಥವಾ ಪಂಚಾಮೃತವಾಗ್ಲಿ ಹರ್ಕೊಂಡು ಹೊರಗಡೆ ಹೋಗ್ತಿರೋದು, ಅದನ್ನು ದಾಟಬಾರದು ಅಂತ. ಶಿವ ನಿರ್ಮಾಲ್ಯವನ್ನು ಏನಾದರೂ ದಾಟಿದ್ದೇ ಆದ್ರೆ ಅವನಲ್ಲಿ ಇರ್ತಕ್ಕಂಥ ಎಲ್ಲಾ ದೈವಿ ಗುಣಗಳು ನಶಿಸಿ ಹೋಗ್ಬಿಡುತ್ತೆ ಅಂತ. ಅದಕ್ಕೆ ಎಷ್ಟೋ ಜನ ಏನ್ ಮಾಡ್ತಾರೆ, ಶಿವ ಅಂದ್ರೆ ಹಿಂದಿನ ಕಾಲದವರಾದ್ರೆ, ಹಳೆ ಕಾಲದವರು ಶಿವನ ಸೇವಾಲಯ ಸುತ್ತ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಆ ಶಿವನ ತಲೆ ಮೇಲಿಂದ ಹರಿದು ಬರ್ತಾ ಇರ್ತಕ್ಕಂಥ ನೀರು ಏನಾದ್ರೂ ಹೊರಗಡೆ ಹರ್ಕೊಂಡು ಹೋಗ್ತಾ ಇತ್ತು ಅಂತಂದ್ರೆ ಅದನ್ನು ದಾಟಬಾರದು ಅಂತ ಅಲ್ಲಿ ತನಕ ಬಂದು ಆಮೇಲೆ ಅಪ್ರದಕ್ಷಿಣವಾಗಿ ಹಿಂದಕ್ಕೆ ಕೊಟ್ಟೋಗ್ತಾರೆ. ಪ್ರದಕ್ಷಿಣಾಕಾರವಾಗಿಯೇ ಬಂದರೂ ಸಹ ಆ ಶಿವ ನಿರ್ಮಾಲ್ಯವನ್ನ ದಾಟಬಾರದು ಅಂತ ಅಪ್ರದಕ್ಷಿಣಾಕಾರವಾಗಿ ಹಿಂದಕ್ಕೆ ಹೋಗ್ಬೇಕು, ಅದನ್ನ ದಾಟ್ಕೊಂಡು ಹೋಗ್ಬಾರ್ದು ಅಂತ. ಇವತ್ತು ಎಷ್ಟೋ ಕಡೆ ಏನಾಗ್ಬಿಟ್ಟಿದೆ, ನಾವು ಯಾಕೆ ಪೂಜೆ ಮಾಡಬಾರ್ದು ಅಂತ ಎಲ್ಲರೂ ಒಂದು ಲೋಟದಲ್ಲಿ ಹಾಲು ಹಿಡ್ಕೊಂಬರೋದು, ಎಲ್ಲರೂ ತಂದು ಸುರಿಯೋದು. ಅದನ್ನ ಗಮನಿಸ್ಕೊಂಡ್ರೆ ಸ್ವಲ್ಪ ಬೇಸರ ಆಗತ್ತೆ. ಹೆಸರು ಹೇಳದೇ ಇದ್ರೆ ಅನಿವಾರ್ಯ. ಕಾಶಿ ಕ್ಷೇತ್ರಕ್ಕೆ ನಾನು ಹೋದಾಗ ಕಾಶಿ ಕ್ಷೇತ್ರದಲ್ಲಿ ತಂದು ತಂದು ತಂಬಿಗೆನಲ್ಲಿ ಹಾಲು ತಂದಿರೋರು ತಂದು ತಂದು ಸುರಿತಾ ಇರೋರು, ಸುರಿದಿದ್ದ ಹಾಲೆಲ್ಲ ಹೊರಗಡೆ ಎಲ್ಲ ಬಿದ್ದಿರೋದು ಎಲ್ಲ ಅದ್ರ ಮೇಲೆ ತಂಬಿಗೆ ಸಮೇತ ಕಾಶಿ ವಿಶ್ವೇಶ್ವರನ ತಲೆ ಮೇಲೆ ಬಿಟ್ಟು ಬಿಟ್ಟಿರ್ತಾರೆ. ಅಲ್ಲೇ ಹೂವು, ಆ ಬಿಲ್ಪತ್ರೆ ಏನೇನು ತಂದಿದ್ರು ಅದೆಲ್ಲ ಹೊರಗಡೆ ಅದನ್ನ ನೂರಾರು ರೂಪಾಯಿ ಮಾರಾಟ ಮಾಡ್ತಿರ್ತಾರೆ. ಅದನ್ನೆಲ್ಲ ಅವ್ರು ಅವಸರದಲ್ಲಿ ಎಲ್ಲ ಅಲ್ಲೇ ಬಿಸಾಕ್ತಾ ಇರ್ತಾರೆ, ಅದು ಹೊರಗಡೆ ಎಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ತುಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಶಿವ ನಿರ್ಮಾಲ್ಯವನ್ನ ಯಾವುದೇ ಕಾರಣಕ್ಕೋಸ್ಕರ ಕಾಲ್ನಲ್ಲಿ ತುಳ್ಕೊಂಡು ಹೋಗ್ಬಾರ್ದು. ಶಿವ ನಿರ್ಮಾಲ್ಯವನ್ನ ಏನಾದರೂ ತುಳಿದ್ರೆ ಅವರಲ್ಲಿ ಇರ್ತಕ್ಕಂಥ ದೈವಿ ಗುಣವೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ಚಿತ್ರರಥ ಅಂತ ಹೇಳಿ ಒಬ್ಬ ಗಂಧರ್ವನ ಕತೆ ಬರುತ್ತೆ. ಅವನು ಅರ್ಧರಾತ್ರಿನಲ್ಲಿ ನಂದನವನಕ್ಕೆ, ದೇವೇಂದ್ರನ ನಂದನವನಕ್ಕೆ ಬಂದ್ಬಿಟ್ಟು ಅಲ್ಲಿಂದ ಹೂಗಳನ್ನು ಕದ್ಕೊಂಡು ಹೋಗಿ ಶಿವಪೂಜೆ ಮಾಡ್ತಿರ್ತಾನೆ. ಅವನನ್ನ ತಡಿಬೇಕಾದಂತಂದ್ರೆ ಒಂದೇ ಮಾರ್ಗ, ನಾರದರು ಹೇಳ್ತಾರೆ, ಅವನು ಬರೋ ದಾರಿನಲ್ಲಿ ಶಿವ ನಿರ್ಮಾಲ್ಯವನ್ನ ಹಾಕ್ಬಿಡು, ಅವನು ಶಿವ ನಿರ್ಮಾಲ್ಯ ದಾಟಕ್ಕಾಗೋದಿಲ್ಲ, ಅವಾಗ ಅವನು ಹಿಂದಕ್ಕೆ ಹೋಗ್ತಾನೆ ಅಂತ ಹೇಳಿ.
ಆ ರೀತಿಯಾಗಿ ಅವನನ್ನ ತಡೀತಾರೆ. ಅವನು ಆಕ್ಚುಲ್ ಆಗಿ ಬರ್ತಾನೆ, ಬಂದ್ಬಿಟ್ಟು ಕಾಣದಲೇನೆ ಅರ್ಧರಾತ್ರಿನಲ್ಲಿ ಶಿವನಿರ್ಮಾಲ್ಯ ಅವನ ಕಾಲಿಗೆ ಸ್ಪರ್ಶ ಆಗಿ ಅವನ ದೈವಿ ಗುಣಗಳೆಲ್ಲ ಹೋಗ್ಬಿಡುತ್ತೆ. ಕೊನೆಗೆ ಮತ್ತೆ ಅವನು ಶಿವನನ್ನು ಕುರಿತು ತಪಸ್ ಮಾಡಿ ತನ್ನ ದೈವಿ ಗುಣಗಳನ್ನ ಮತ್ತೆ ಪಡ್ಕೋತಾನೆ ಅಂತ ಆ ಕಥೆನಲ್ಲಿ ಬರುತ್ತೆ. ಅಷ್ಟು ಪವಿತ್ರವಾದ ಶಿವನಿರ್ಮಾಲ್ಯ. ಆ ಶಿವನಿರ್ಮಾಲ್ಯವನ್ನು ಬಿಟ್ಟು ಈ ಸ್ಕಂದ, ಷಣ್ಮುಖ, ದೇವೇಂದ್ರ, ಉಪೇಂದ್ರರು ತಾಯಿ ನಿನ್ನ ನಿರ್ಮಾಲ್ಯ ಅಂದ್ರೆ ನಿನ್ನ ತಾಂಬೂಲ ಉಚ್ಚಿಷ್ಟ, ಶಶಿವಿಷದ ಕರ್ಪೂರ ಶಕಲಾಹ ತವ ವದನ ತಾಂಬೂಲ ಶಕಲಾಹ ತಾಂಬೂಲ ಕಬಲಾಹ ವಿಲೀಯಂತೆ. ಚಂದ್ರನ ಬಿಳುಪುಳ್ಳ ಕರ್ಪೂರದಿಂದ ಕೂಡಿಕೊಂಡಿರ್ತಕ್ಕಂತಹ ನಿನ್ನ ಬಾಯ ತಾಂಬೂಲ ಕವಳಗಳು ಅವರಿಗೆ ಪ್ರಸಾದವಾಗಿ ಪರಿಣಮಿಸುತ್ತೆ. ಅವರು ಆ ಪ್ರಸಾದವನ್ನು ಸ್ವೀಕರಿಸೋಕ್ಕೋಸ್ಕರ ಬರ್ತಾರೆ. ತಾಯಿ ತಾಂಬೂಲವನ್ನು ಹಾಕೊಂಡಿದ್ರೆ ಅದರ ಸುವಾಸನೆ ಸ್ವರ್ಗದಲ್ಲೆಲ್ಲ ಹರಡಿರುತ್ತೆ ಅಂತ, ಅಷ್ಟು ಸುವಾಸನಾಯುಕ್ತವಾಗಿರುತ್ತೆ. ಅದರಿಂದ ಉಚ್ಚಿಷ್ಟ, ಅದರಿಂದ ಹೊರಗೆ ಬಿದ್ದಂತಹದ್ದನ್ನ ಸ್ವೀಕರಿಸ್ತಾರೆ. ಇಲ್ಲಿ ಎಷ್ಟೋ ಜನಕ್ಕೆ ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಎಂಜಲು ಅನ್ನೋ ಒಂದು ಭಾವ ಬರುತ್ತೆ. ಅದೇ ರೀತಿ ಎಂಜಲು ತಿನ್ನೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಸ್ನೇಹಿತರ ಪೈಕಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಎಲ್ಲ ಒಬ್ರದೊಬ್ರು ಎಂಜಲು ತಿನ್ಕೊಳ್ಳೋದು. ಈ ಎಂಜಲು ತಿನ್ನೋ ವಿಷಯದಲ್ಲಿ ಒಂದು ಧರ್ಮ ಸೂಕ್ಷ್ಮ ಇದೆ. ಎಂಜಲನ್ನ ನಾವು ಯಾಕೆ ತಿನ್ನಬಾರದು ಅಂತ ಮಾಡಿದ್ದಾರೆ ಅಂತಂದ್ರೆ, ನಾವು ಯಾರ ಜೊತೆ ಕೂತಿರ್ತೀವೋ ಅವರ ಸ್ವಭಾವಗಳು ಬೇರೆ ಬೇರೆ ಇರ್ಬೋದು. ಒಂದ್ಸಾರಿ ಗಾಂಧೀಜಿಯವ್ರ ಜೀವನದಲ್ಲೇ ಈ ಥರದ್ದೊಂದು ಕತೆ ಬರುತ್ತೆ. ಗಾಂಧೀಜಿಯವರಿಗೆ ಏನಾಗುತ್ತೆ, ಇದ್ದಕ್ಕಿದ್ದಂಗೆನೆ ಅತ್ಯಂತ ಹಿಂಸಾ ಒಂದು ಭಾವ ಅವ್ರ ಮನಸ್ಸಿನಲ್ಲಿ ಮೂಡುತ್ತೆ. ಕೂಡಲೇ ಅವ್ರು ಕರೆದು ಕೇಳ್ತಾರೆ, ಅಪ್ಪ ಇವತ್ತು ಅಡಿಗೆ ಮಾಡಿದ್ಯಾರು, ಯಾರು ಅಡಿಗೆ ಮಾಡಿದ್ರು ಅಂತ. ಅವಾಗ ಇಲ್ಲ, ಇವಾಗ ಈಗ ಜೈಲಿನಲ್ಲಿ ಇದ್ದವನೊಬ್ಬ ಖೈದಿ, ಅವನ ಕೈನಲ್ಲಿ ಅಡಿಗೆ ಮಾಡಿಸಿದ್ದು ಅಂತ. ಅಪ್ಪ ಅವನು ಯಾವ ಥರದವನು, ಏನು ಸ್ವಭಾವದವನು ಅಂತ ನೋಡಿ ಅಡಿಗೆ ಮಾಡಿಸ್ಬೇಕಲ್ವೇ? ಹಾ, ಜೈಲಿನ ಖೈದಿಯಿಂದ ಮಾತ್ರಕ್ಕೆ ಅವನನ್ನು ದೂರ ಇಟ್ಟಿರ್ಬೇಕು ಅಂತಿಲ್ಲ, ಅವನನ್ನ ನಮ್ಮ ಆಶ್ರಮದಲ್ಲಿ ಸೇರಿಸ್ಕೊಂಡು ಅವನ ಮನ ಪರಿವರ್ತನೆ ಆಗ್ಬೇಕು. ಮನ ಪರಿವರ್ತನೆಯಾಗಿ ಶುದ್ಧ ಹೃದಯದಿಂದ ಯಾರು ಅಡಿಗೆ ಮಾಡ್ತಾರೋ ಆ ಅಡಿಗೆನ ತಿಂದ್ರೆ ಖಂಡಿತವಾಗಿ ನಮ್ಮ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ. ಈ ಕಾರಣಕ್ಕೋಸ್ಕರನೇ ಮನೆಯಲ್ಲಿ ಅಮ್ಮಂದ್ರು ಪ್ರೀತಿಯಿಂದ, ಸಂತೋಷದಿಂದ, ಪ್ರೀತಿಯಿಂದ ಮಕ್ಕಳು ಚೆನ್ನಾಗಿರ್ಲಿ, ಗಂಡ ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ ಅಂತ ಅಡಿಗೆ ಮಾಡ್ತಾ ಇದ್ದ ಕಾಲದಲ್ಲಿ ಆರೋಗ್ಯವಾಗಿರ್ತಾ ಇದ್ವಿ. ಇವತ್ತು ಹೊರಗಡೆ ಎಲ್ಲಿಂದನೋ ಆಹಾರ ತರ್ತೀವಿ, ತಿಂತೀವಿ, ಯಾರೋ ಅಡಿಗೆ ಮಾಡಿರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅವರ ಭಾವಗಳೇನಿರುತ್ತೋ ವೈಜ್ಞಾನಿಕವಾಗಿ ನೀವು ಅದಕ್ಕೆ ಏನು ಹೇಳಕ್ಕಾಗೋದಿಲ್ಲ, ಆದರೆ ಆ ಭಾವ ನಿಮ್ಮ ಒಳಗೆ ನುಸುಳೋದು ಖಂಡಿತ. ಇದರ ಇನ್ನೊಂದು ವಿಷಯ ಇದಕ್ಕೆ ಹೋದ್ರೆ, ನಾವು ಎಷ್ಟೋ ಸರಿ ನಮ್ಮ ಹಿಂದೆ ನಾವು ಗುರುಗಳ ಹತ್ರ ಹೋದಾಗ ಗುರುಗಳು ಊಟಕ್ಕೆ ಕೂತ್ರು ಅಂತಂದ್ರೆ ಅವರು ಊಟ ಮುಗಿಸೋದನ್ನ ಕಾಯ್ತಾ ಇರ್ತಿದ್ವಿ. ಊಟ ಮುಗಿತಾ ಇದ್ದಂಗೆನೆ ಎಲ್ಲ ಹೋಗಿ ಕೈ ಚಾಚ್ತಾ ಇದ್ವಿ, ಇದು ಏನ್ರಪ್ಪ ಇದು ಅಂತ ಬೈಯೋರು. ಆದ್ರೂ ಸಹ ಇಲ್ಲ ಗುರುಗಳೇ, ನೀವು ತಿಂದು ಮಿಕ್ಕಿದ್ದು, ನಿಮ್ಮ ಎಲೆನಲ್ಲಿ ಮಿಕ್ಕಿದ್ದು ಒಂದಿಷ್ಟು ಉಚ್ಚಿಷ್ಟನ ನಮಗೊಂದು ಸ್ವಲ್ಪ ಕೊಡಿ, ನಿಮ್ಮ ಆ ಉಚ್ಚಿಷ್ಟನ ಪ್ರಸಾದವಾಗಿ ನಿಮ್ಮ ನಿರ್ಮಾಲ್ಯವಾಗಿ ನಾವು ಸ್ವೀಕರಿಸಿದ್ದೆ ಆದ್ರೆ ಸ್ವಲ್ಪನಾದ್ರೂ ನಿಮ್ಮ ಗುಣಗಳು ನಮ್ಮಲ್ಲಿ ಬರುತ್ತೆ ಅಂತ.
ನನ್ನ ಗುರುಗಳೊಬ್ರು ಹಾಗೇನೆ, ಅಯ್ಯೋ ನಿನಗೆ ಹೆಂಗಪ್ಪ ನಾನು ಇದು ಕೊಡ್ಲಿ, ಬೇಡ ಕಣೋ ನಿನಗೆ ಸ್ವಲ್ಪ ಅವಾಗ ನನಗೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಡಯಾಬಿಟಿಸ್ ಕೂಡ ಶುರುವಾಗಿತ್ತು. ಡಯಾಬಿಟಿಸ್ ಇದ್ರಿಂದ ನಿಂಗೆ ಇಲ್ಲಿ ಉಳಿದಿರೋದು ಸ್ವೀಟ್ ತಿನ್ಸಕ್ಕಾಗೋದಿಲ್ಲ, ಹೋಗ್ಲಿ ಬಿಡು, ಒಂದು ಸ್ವಲ್ಪ ತಿನ್ನಿಸ್ತೀನಿ ನಿನಗೆ ಅಂತ ಹೇಳಿ ತಿನ್ಸೋರು. ಅಷ್ಟೇ ಸಾಕು ಗುರುಗಳೇ. ಅವು ಎಷ್ಟೋ ಸರಿ ನನ್ನ ಕೈ ಕೊಡದಲ್ಲೇ ಅವರೇ ಬಾಯಿಂದ ತಿನ್ನಿಸ್ಬಿಡೋರು. ಅದಕ್ಕಿಂತ ಒಂದು ಪರಮ ಭಾಗ್ಯ ಬೇಕೇ? ಆ ಶಿವ ನಿರ್ಮಾಲ್ಯವೇ ಆಗ್ಲಿ, ತಾಯಿಯ ನಿರ್ಮಾಲ್ಯವೇ ಆಗ್ಲಿ, ಒಂದು ಅಗಳು ಸಿಕ್ಕರು ಸಾಕು, ಅದರಿಂದ ನಮ್ಮ ಜೀವನ ಪಾವನವಾಗ್ಬಿಡುತ್ತೆ. ಇದು ನಮ್ಮ ಒಂದು ನಂಬಿಕೆ ಬಂದಿರತಕ್ಕಂತಹದ್ದು. ಅದು ಎಷ್ಟೋ ಸರಿ ಕೆಲಸ ಮಾಡಿದ್ದು ಹೌದು. ನಾನು ಸಹ ನನ್ನ ಗುರುಗಳ ಎಂಜಲು, ಅವ್ರ ಎಂಜಲು ನಾವು ತೆಗೆದುಬಿಟ್ಟು ಅವ್ರ ಎಲೆಯಲ್ಲಿ ಇದ್ದು ಅವ್ರು ತಿಂದು ಮಿಕ್ಕಿದ್ದನ್ನ ಅವ್ರು ತೆಗೆದು ಕೊಡ್ತಿದ್ದ ಹಾಗೇನೆ. ಅದಕ್ಕೋಸ್ಕರ ಅದೇ ಕಾರಣಕ್ಕೋಸ್ಕರ ಏನ್ ಮಾಡೋರು ಗುರುಗಳು, ಎಲ್ಲರೂ ಇದು ಮಾಡ್ಕೊಂಡ್ಬಿಡ್ತೀರಿ ಅಂತ ಹೇಳಿ ಅವರು ಯಾರ್ಯಾರು ಆ ಒಂದು ಇದ್ರಲ್ಲಿ ಇದ್ದಾರೆ ಅವ್ರಿಗೆ ಮಾತ್ರ ಅದನ್ನು ಕೊಟ್ಬಿಟ್ಟು ಕೂಡಲೇ ಇನ್ನೊಬ್ರನ್ನ ಕರೆದು ಎಲೆನ ಮಡಿಸಿ ತಗೊಂಡೋಗಿ ಬಿಸಾಕ್ಬಿಡು ಅಂತ ಅನ್ನೋರು. ಅಂಥದ್ರಲ್ಲೂ ಕೆಲವ್ರು ಏನ್ ಮಾಡೋರು, ಅವ್ರ ಹತ್ರನೇ ಏನೋ ಇದು ಮಾಡ್ಕೊಂಡು ಗುರುಗಳಿಂದ ಸಿಗದೆ ಹೋದ್ರು ಹೇಗೋ ಮಾಡಿ ಆ ಎಂಜಲು ಉಚ್ಚಿಷ್ಟನ್ನ ತಿಂದುಬಿಟ್ಟು ಅದರಿಂದ ನಮ್ಮ ಜೀವನ ಪಾವನವಾಯ್ತು ಅಂತ ಅನ್ಕೋತಾ ಇದ್ರು. ಅದು ನಿರ್ಮಾಲ್ಯದ ಒಂದು ವಿಶೇಷತೆ. ಆದ್ರೆ ನಾವು ಯಾರು ಎಂಜಲು ತಿಂತಾ ಇದ್ದೀವಿ ಅಂತಕ್ಕಂತಹದ್ದು ತುಂಬಾ ಮುಖ್ಯ. ಅದು ಸಜ್ಜನರಾಗಿದ್ದು ಸಾಧಕರದ್ದಾಗಿದ್ರೆ ಖಂಡಿತ ನಮ್ಮ ಜೀವನದಲ್ಲೊಂದು ಪರಿವರ್ತನೆನ ಅದು ಮೂಡಿಸುತ್ತೆ. ಅದಿಲ್ದೇನೆ ಯಾರ್ಯಾರದ್ದೋ ಎಂಜಲು ತಿಂದ್ರೆ ಅದು ಅದರ ಪರಿಣಾಮವನ್ನ ಉಂಟು ಮಾಡುತ್ತೆ. ಆ ವಿಷಯದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಆ ರೀತಿನಲ್ಲಿ ಇಲ್ಲಿ ಷಣ್ಮುಖ, ದೇವೇಂದ್ರ, ಉಪೇಂದ್ರರು ರಾಕ್ಷಸರನ್ನ ಸಂಹಾರ ಮಾಡಿ ಕುಮಾರಸ್ವಾಮಿನೇ ಮುಂದಿಟ್ಟುಕೊಂಡು ಪಾದವಂದನೆ, ತಾಯಿಗೆ ಪಾದವಂದನೆ ಮಾಡೋ ಸಲುವಾಗಿ ಬಂದು ತಾಯಿ ನಮಸ್ಕಾರ ಮಾಡೋದಕ್ಕೋಸ್ಕರ ಅಲ್ಲಿ ಬಂದಾಗ ಶಿವನಿರ್ಮಾಲ್ಯವನ್ನು ಬಿಟ್ಟು ಆಗ ತಾನೇ ತಾಯಿ ಪ್ರಸನ್ನವಾಗಿ ಊಟ ಮುಗಿಸಿ ಹಾಕೊಂಡಿದ್ದಂತಹ ಕರ್ಪೂರಗಳು ಒಂದಿಷ್ಟು ಕರಗಿರ್ತಕ್ಕಂತಹ ತಾಂಬೂಲವನ್ನೇ ತಾಯಿ ಸ್ನೇಹದಿಂದ ಕೊಡ್ತಾಳೆ. ಅದನ್ನ ತಿಂದು ಇಂದ್ರಾದಿ ಸರ್ವೇಶ್ವರ ಇಂದ್ರಾದಿಗಳು, ಇಂದ್ರ, ಉಪೇಂದ್ರ, ಕುಮಾರಸ್ವಾಮಿ ಅವರೆಲ್ಲರೂ ಸರ್ವೇಶ್ವರಿಗೆ ಮಕ್ಕಳಿದ್ದ ಹಾಗೆ ಅವರೆಲ್ಲರೂ ಕೂಡ ಆ ಉಚ್ಚಿಷ್ಟವನ್ನು ತಿಂದೆ ಕೃತಾರ್ಥರಾದ್ವಿ ಅಂತ ಹೇಳಿ ಭಾವನೆಯನ್ನ ಮಾಡ್ಕೋತಾರೆ. ಈ ಶ್ಲೋಕವನ್ನ ಸಾಧನೆ ಮಾಡ್ತಕ್ಕಂಥವರಿಗೆ ತಂತ್ರಶಾಸ್ತ್ರದಲ್ಲಿ ಫಲವಾಗಿ ಎಲ್ಲ ಕೆಲಸಗಳಲ್ಲಿಯೂ ಜಯ ಅಂತ ಹೇಳ್ತಾರೆ. ಇಲ್ಲಿ ನೀವು ಶ್ಲೋಕದಲ್ಲಿ ಈಗಾಗಲೇ ನಾನು ಬಹಳಷ್ಟು ಸಮಯ ಹೇಳಿದೆ, ಸಜ್ಜನರ ಸಹವಾಸ ಮಾಡಿದ್ರೆ, ಗುರುಗಳ ಉಚ್ಚಿಷ್ಟವನ್ನ ತಿಂದಿದ್ರೆ, ಯಾರು ಸಾಧಕರೋ, ಯಾರು ಆ ವಿಷಯದಲ್ಲಿ ಶ್ರೇಷ್ಠವಾದ ಸಾಧನೆ ಮಾಡಿದರೋ ಅವರ ಇಲ್ಲಿ ಏನು ಉಚ್ಚಿಷ್ಟ ತಿನ್ನಬೇಕು ಅಂತಂದ ಮಾತ್ರಕ್ಕೆ ನಾವೇನೋ ಗುರುಗಳ ಹತ್ರ ಹೋಗ್ಬಿಟ್ಟು ಉಚ್ಚಿಷ್ಟ ಇದು ಒಳ್ಳೇದು ಅಂತ ಹೇಳಿ ಆ ಕಾರಣಕ್ಕೋಸ್ಕರ ಕೈ ಒಡ್ಡಿ ನಿಮ್ಮ ಊಟದಲ್ಲಿ ಊಟ ಮುಗಿಸಿ ಬಿಟ್ಟಿದ್ರದ್ದು ಸ್ವಲ್ಪ ನಮಗೂ ಕೊಡಿ ಅಂತ ಹೇಳಿ ಕೇಳ್ತಿದ್ವಿ. ಅದು ಬಿಡಿ, ಅದು ನಮ್ಮ ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿದ್ದು. ಆದರೆ ಸರಿಯಾಗಿ ನೋಡಿದರೆ ಯಾರು ಗುರುಗಳು ಅವರು ಶ್ರೇಷ್ಠವಾದ ಸಾಧನೆ ಎಲ್ಲ ಮಾಡಿರ್ತಕ್ಕಂಥರಲ್ಲ, ಅವರಲ್ಲಿ ಅವರ ಉಚ್ಚಿಷ್ಟ ಅವರ ನಿರ್ಮಾಲ್ಯವನ್ನ ತಗೊಳ್ಬೇಕು, ಸ್ವೀಕರಣೆ ಮಾಡಬೇಕು ಅಂತಂದ್ರೆ ಅಷ್ಟರ ಮಟ್ಟಿಗೆ ನಿಮಗೆ ಅವರಲ್ಲಿ ಶರಣಾಗತಿ ಇದ್ದಿದ್ದೇ ಆದ್ರೆ, ಶರಣಾಗತ ಭಾವ ಇದ್ದಿದ್ದಾದ್ರೆ, ಈ ಶರಣಾಗತ ಭಾವ ಅಂತಕ್ಕಂತಹದ್ದು ಗುರು ಶಿಷ್ಯರ ನಡುವೆ ಅದೆಷ್ಟು ಅದ್ಭುತವಾದದ್ದು ಅಂತಂದ್ರೆ, ಎಷ್ಟೋ ಸಮಯದಲ್ಲಿ ಏನಾಗುತ್ತೆ, ಗುರುಗಳು ಅದರಲ್ಲಿ ವಿಶೇಷತೆ ಇರಬೇಕು ಅಂತನೂ ಇಲ್ಲ, ಆ ಶಿಷ್ಯನಲ್ಲಿ ಇರ್ತಕ್ಕಂತಹ ಶರಣಾಗತ ಭಾವದಿಂದಾಗಿ ಶಿಷ್ಯನಿಗೆ ಒಲಿದು ಬಿಡುತ್ತೆ. ಉತ್ತರ ಭಾರತದಲ್ಲಿ ಒಬ್ರು ಗುರುಗಳಿದ್ರು, ಅವ್ರ ಹೆಸರು ನಾನು ಹೇಳೋಕ್ ಹೋಗೋದಿಲ್ಲ, ಯಾಕಂದ್ರೆ ಇವತ್ತಿಗೂ ಆ ಗುರುಗಳನ್ನ ತುಂಬಾ ಗೌರವದಿಂದ ಕಾಣ್ತಕ್ಕಂಥವ್ರು ಸುಮಾರು ಜನ ಇರ್ಬೋದು. ಯಾವ್ದ್ಯಾವ್ದೋ ಕಾಂಟ್ರವರ್ಸಿನಲ್ಲಿ ಸಿಗಾಕೊಂಡು ಅವರು ತುಂಬಾ ವಯಸ್ಸಾಗಿದ್ರು ಕೂಡ ಜೈಲು ವಾಸ ಕೂಡ ಅನುಭವಿಸ್ಬೇಕಾಯ್ತು. ಹೀಗೆ ಯಾವುದೋ ಸಂದರ್ಭದಲ್ಲಿ ಅವರ ಶಿಷ್ಯರೊಬ್ಬರ ಬಗ್ಗೆ ಕೇಳಿದ್ದೆ ನಾನು. ಅವರ ಶಿಷ್ಯರೊಬ್ಬರಿಗೆ ಸಾಕ್ಷಾತ್ಕಾರವೇ ಆಗೋಯ್ತು. ಸಾಕ್ಷಾತ್ಕಾರವಾಗಿ ದೊಡ್ಡ ಸಜ್ಜನರಾಗಿ ಅವ್ರು ಬದುಕ್ತಾ ಇದ್ರು. ಅಲ್ಲ, ನೀವು ಇಂಥ ಗುರುಗಳ ಶಿಷ್ಯರು, ನಿಮಗೆ ಹೇಗಾಯ್ತು ಅಂತಂದ್ರೆ, ಗುರುಗಳು ಅವ್ರ ಬಗ್ಗೆ ನಾವು ಯಾಕೆ ಮಾತಾಡಬೇಕು, ಅದರ ಹಿಂದೆ ಏನೇನೋ ಕಾರಣಗಳಿರಬಹುದು, ಆದ್ರೆ ಇವರಲ್ಲಿ ಇರ್ತಕ್ಕಂತಹ ಶರಣಾಗತಿ ಭಾವ ಇತ್ತಲ್ಲ, ಆ ಶರಣಾಗತಿ ಭಾವದಿಂದಾಗಿ ಇವರಿಗೆ ಶಿಷ್ಯರಿಗೆ ಸಾಕ್ಷಾತ್ಕಾರ ಆಯ್ತು. ಗುರುಗಳಿಗೆ ಏನಾಯ್ತೋ ಬಿಡ್ತೋ ನನಗೂ ಗೊತ್ತಿಲ್ಲ, ಯಾಕಂದ್ರೆ ಅವರು ಜೈಲುವಾಸ ಅನುಭವಿಸ್ಬೇಕಾದಂತ ವಯಸ್ಸಾದ ಕಾಲದಲ್ಲಿ ಜೈಲುವಾಸ ಅನುಭವಿಸುವಂತ ಸ್ಥಿತಿ ಬಂತು. ಆದ್ರೆ ಶಿಷ್ಯರಾದವರಿಗೆ ಸಾಕ್ಷಾತ್ಕಾರವಾಯಿತು. ಇನ್ನೊಂದು ಬಹಳ ಸರಸಮಯವಾದ ಒಂದು ಕಥೆ ಇದೆ. ಒಬ್ಬರು ದಾಸರು ಕಥೆನ ಹೇಳ್ತಾ ಇರ್ತಾರೆ. ಆ ಕಥೆ ಹೇಳ್ಬೇಕಾದ್ರೆ ಭಗವಂತನ ನಾಮಸ್ಮರಣೆ ಮಾಡ್ತಾ, ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ನದಿ ಮೇಲೆ ನಡ್ಕೊಂಡು ಹೋದ್ರೆ ನೀವು ಆರಾಮಾಗಿ ನದಿ ಮೇಲೆ ನಡ್ಕೊಂಡು ಹೋಗ್ಬಿಡ್ಬೋದು, ನಿಮಗೆ ನದಿಲಿ ಮುಳುಗೋದೇ ಇಲ್ಲ ಅಂತ ಹೇಳಿ ಅಷ್ಟು ಹರಿಭಕ್ತಿಯನ್ನ ಉತ್ಕರ್ಷವಾಗಿ ಉತ್ಪ್ರೇಕ್ಷೆ ಮಾಡಿ ಅವರು ವರ್ಣನೆ ಮಾಡಿ ಹೇಳ್ಬಿಡ್ತಾರೆ. ಅದು ಮುಗಿದ ಮೇಲೆ ಒಬ್ಬ ತಾಯಿ ಆ ಹರಿಕಥೆಯನ್ನ ಬಹಳ ತನ್ಮಯತೆಯಿಂದ ಕೇಳ್ತಾ ಇದ್ದಳು. ಅದೇ ತನ್ಮಯತೆಯಲ್ಲೇ ಹರಿಭಕ್ತಿಯನ್ನ ಸ್ಮರಣೆನಲ್ಲೇ ಹೋಗ್ತಾಳೆ. ನಡ್ಕೊಂಡು ಹೋಗ್ಬೇಕಾದ್ರೆ ನದಿ ಹತ್ರ ಬರುತ್ತೆ. ನದಿ ಬಂದಿದ್ದು ಕೂಡ ಅವಳಿಗೆ ಗೊತ್ತಾಗೋದಿಲ್ಲ. ಅವಳು ಮನಸ್ಸು ಪೂರ್ತಿ ಹರಿಯಲ್ಲಿ ಲೀನವಾಗ್ಬಿಟ್ಟಿರುತ್ತೆ. ಶ್ರೀಕೃಷ್ಣ ಪರಮಾತ್ಮನನ್ನ ನೆನೆಸ್ಕೋತಾ ನದಿ ಮೇಲೆ ನಡ್ಕೊಂಡು ಹೋಗ್ಬಿಡ್ತಾಳೆ, ಮುಳುಗೋದೇ ಇಲ್ಲ. ಹರಿದಾಸರಿಗೆ ಆಶ್ಚರ್ಯ ಆಗುತ್ತೆ, ಅಲ್ಲ ನಾನೇನೋ ಉತ್ಪ್ರೇಕ್ಷೆ ಮಾಡಿ ವರ್ಣನೆ ಮಾಡಿದೆ, ಆದ್ರೆ ನಿಜವಾಗ್ಲೂ ನದಿ ಮೇಲೆ ನಡೆಯೋದು ಸಾಧ್ಯವೇ? ಸರಿ, ನಾನು ಒಂದ್ಸರಿ ಪ್ರಯತ್ನ ಮಾಡೋಣ, ಯಾಕಂದ್ರೆ ನಾನೇ ತಾನೇ ಹೇಳಿದ್ದು, ನಾ ಹೇಳಿದ್ದನ್ನ ಕೇಳ್ಕೊಂಡು ಆ ತಾಯಿಗೆ ಲಭಿಸ್ತು ಅಂತಂದ್ರೆ ನನಗೆ ಯಾಕೆ ಲಭಿಸ್ಬಾರದು, ಆಗತ್ತೇನೋ ನೋಡೋಣ ಅನ್ನೋ ಸಂದೇಹದಿಂದ ಒಂದು ಕಾಲು ಇಡ್ತಾರೆ, ನೀರೊಳಗೆ ಮುಳುಗ್ಬಿಡ್ತಾರೆ. ಹಾಗೆ ಗುರುಗಳಿಗಾಗದೆ ಹೋದ್ರೂ ಕೂಡ ಶಿಷ್ಯತ್ವ ತುಂಬಾ ಮುಖ್ಯ. ಶಿಷ್ಯನಲ್ಲಿ ಇರ್ತಕ್ಕಂಥ ಶರಣಾಗತಿ ಭಾವದಿಂದ ತಾಯಿ ಉಚ್ಚಿಷ್ಟವನ್ನು ಕೂಡ ಆ ವಿಷ್ಣು, ಕುಮಾರಸ್ವಾಮಿ, ಇಂದ್ರ ಇವರುಗಳು ಸ್ವೀಕರಿಸೋದಕ್ಕೆ ಬರ್ತಾರೆ ಅಂತಂದ್ರೆ ಅವರಿಗೆ ತಾಯಿಯಲ್ಲಿ ಅಂತಹ ಒಂದು ಶರಣಾಗತ ಭಾವ ಇರುತ್ತೆ. ಆ ಶರಣಾಗತ ಭಾವ ನಿಮಗೆ ಜೀವನದಲ್ಲಿ ಇದ್ದಿದ್ದೇ ಆದ್ರೆ, ಆ ಶರಣಾಗತಿ ಭಾವ ನಿಮ್ಮಲ್ಲಿ ಇದ್ದಿದ್ದೇ ಆದ್ರೆ, ಸಂಪೂರ್ಣ ಶರಣಾಗತಿಯ ಭಾವ ನಿಮ್ಮಲ್ಲಿ ಇದ್ದರೆ, ಆಗ ಖಂಡಿತವಾಗಿ ನೀವು ಯಾವುದೇ ಕೆಲಸಕ್ಕೆ ಹೋಗ್ಲಿ, ಆ ಕೆಲಸದಲ್ಲಿ ಅದು ನೀವು ಯಾರಿಗೆ ಇಂಥವ್ರಿಗೆ ಶರಣಾಗತಿ ಆಗ್ಬೇಕಂತ, ಯಾರು ನಿಮ್ಮ ಬಾಸ್ಗೆ ಹೋಗಿ ಶರಣಾಗಬೇಕು ಅಂತ ನಾನು ಹೇಳೋದಿಲ್ಲ, ಯಾವುದೋ ವ್ಯಕ್ತಿಗೆ ಶರಣಾಗಬೇಕು ಅಂತ ಅಲ್ಲ, ಯಾವುದೋ ಒಂದು ತತ್ವಕ್ಕೋ ಯಾವುದಕ್ಕೆ ಆಗಲಿ ಅಥವಾ ಒಂದು ದೇವರಿಗೆ. ಈಗ ದೇವರಲ್ಲಿ ನಂಬಿಕೆ ಅಂತಂದ್ರೆ, ಈ ದೇವರನ್ನ, ಅದು ಕೃಷ್ಣ ಪರಮಾತ್ಮನೇ ಆಗಿರ್ಬೋದು, ನಿಮ್ಮ ಮನದೇವರೇ ಆಗಿರ್ಬೋದು, ತಾಯಿನೇ ಆಗಿರ್ಬೋದು, ಯಾರೇ ಆಗಿರಲಿ, ನಿಮಗೆ ಯಾವ ದೇವರಲ್ಲಿ ಭಕ್ತಿ ಇದೆಯೋ ಆ ಭಕ್ತಿ ಪರಿಪೂರ್ಣವಾಗಬೇಕಾದ್ರೆ ನಿಮ್ಮಲ್ಲಿ ಸಂಪೂರ್ಣ ಆ ದೇವರಲ್ಲಿ ಶರಣಾಗತಿ ಭಾವ, ಆ ಭಾವ ಇತ್ತು ಅಂತಂದ್ರೆ ಆ ದೇವರ ಮಹಿಮೆ ಏನಾರು ಇರಲಿ. ಬಹಳಷ್ಟು ಜನ ಹೇಳೋದು ಕೇಳಿದ್ದೀನಿ, ನಮ್ಮ ದೇವರು ಸತ್ಯದ ದೇವರು ಅಂತ.
ದೇವರು ಸತ್ಯ ಸುಳ್ಳು ಅಂತ ಇಲ್ಲ, ಸತ್ಯದ ದೇವರು ಸುಳ್ಳಿನ ದೇವರು ಅಂತ ಇಲ್ಲ. ಆ ದೇವರಲ್ಲಿ ನಿಮಗೆ ಸತ್ಯವಾಗಲೂ ಶರಣಾಗತಿ ಇದ್ರೆ, ಸತ್ಯವಾಗಲೂ ಶರಣಾಗತ ಭಾವ ಇದ್ರೆ ಖಂಡಿತ ನೀವು ಅಂದುಕೊಂಡ ಕೆಲಸ ಸಿದ್ಧಿಸುತ್ತೆ. ಎಲ್ಲ ಕೆಲಸಗಳಲ್ಲೂ ಜಯ ಸಿಗುತ್ತೆ. ಆ ಜಯ ಸಿಗೋದಕ್ಕೆ ನಿಮಗೆ ಯಾವ ಹೊರಗಡೆ ಬೇಡ, ಬೇರೆ ಯಾವ ದೇವ್ರ ಮೇಲೆ ನನಗೆ ನಂಬಿಕೆ ಇಲ್ಲಪ್ಪ, ನಾನು ನಾಸ್ತಿಕ ಅಂತಂದ್ರೂ ಚಿಂತೆ ಇಲ್ಲ. ನಿಮ್ಮೊಳಗೆ ನಿಮಗೆ ನಂಬಿಕೆ ಇರಬೇಕಲ್ಲ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕಲ್ಲ, ನಿಮ್ಮೊಳಗೆ ನಿಮಗೆ ನೀವೇ ಶರಣಾಗತ ಭಾವ ಇದೆಯಾ? ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದೆಯಾ? ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಹೋದ್ರೆ, ನಾನು ಈ ಕೆಲಸದಲ್ಲಿ ಜಯ ಸಾಧಿಸೇ ಸಾಧಿಸ್ತೀನಿ ಅನ್ನೋ ನಂಬಿಕೆ ನಿಮ್ಮೊಳಗೆ ನಿಮಗಿಲ್ಲದೆ ಹೋದ್ರೆ ಕಾರ್ಯದಲ್ಲಿ ಜಯ ಹೇಗೆ ಸಿಗೋಕ್ ಸಾಧ್ಯ? ಹೇಗೆ ವಿಷ್ಣು, ಇಂದ್ರ, ಕುಮಾರಸ್ವಾಮಿ, ದೇವಸೇನಾಪತಿಯಾದಂಥ ಕುಮಾರಸ್ವಾಮಿ ಇಂತಹವರೇ ತಾಯಿ ಉಚ್ಚಿಷ್ಟನ ಸ್ವೀಕರಿಸೋದಕ್ಕೆ ಬರ್ತಾರೆ. ಹಾಗಿರ್ಬೇಕಾದ್ರೆ ಅದೇ ರೀತಿನಲ್ಲಿ ಬೇರೆಯವರು ಉಚ್ಚಿಷ್ಟ ಬೇಡ ಅಂದ್ರೆ ಬಿಟ್ಬಿಡಿ, ನಿಮ್ಮೊಳಗೇನೆ ನಿಮಗೆ ನೀವೇ ನಿಮ್ಮ ಉಚ್ಚಿಷ್ಟವನ್ನು ನೀವೇ ಅಂದ್ರೆ ನಿಮ್ಮೊಳಗೆ ನೀವೇ ಶರಣಾಗತರಾಗೋದಕ್ಕೆ ಸಿದ್ಧವಾಗಿದ್ರೆ ಖಂಡಿತವಾಗಿಯೂ ಇಲ್ಲಿ ಹೇಳಿದ ಹಾಗೆ ಎಲ್ಲ ಕೆಲಸಗಳಲ್ಲೂ ಜಯ ಸಿಗೋದು ಕಷ್ಟ. ಆದ್ರಿಂದ ನಮ್ಮನ್ನ ನಮ್ಮೊಳಗೆ ನಮಗೆ ನಂಬಿಕೆ ಇರಬೇಕು, ಅದು ಬಹಳ ಮುಖ್ಯ. ಆ ನಂಬಿಕೆಗೆ ನಿಮಗೆ ನೀವೇ ಶರಣಾಗತಿ ಭಾವ ಇರಬೇಕು. ವಿಷ್ಣುನೇ ತಾಯಿ ಉಚ್ಚಿಷ್ಟವನ್ನು ಸ್ವೀಕರಿಸಿದ ಹಾಗೆ ನಿಮ್ಮ ಉಚ್ಚಿಷ್ಟವನ್ನು ನೀವೇ ಸ್ವೀಕರಿಸುವ ಹಾಗೆ ನಿಮಗೆ ನಿಮ್ಮೊಳಗೆ ಒಂದು ಶರಣಾಗತ ಭಾವವನ್ನು ಬೆಳೆಸ್ಕೊಳ್ಳಿ. ನಿಮ್ಮ ನಂಬಿಕೆ ಮೇಲೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಆಗ ಖಂಡಿತ ನೀವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಸಾಧ್ಯ, ಅದು ಸಾಧಿತವಾಗತ್ತೆ. ಆ ಭಾವವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಶ್ಲೋಕದ ಅರ್ಥಾನುಸಂಧಾನ ಮಾಡ್ತಾ ಜಪ ಮಾಡಿ. ಆ ಅರ್ಥಾನುಸಂಧಾನ ಭಾವಸಂಧಾನದಿಂದಾಗಿ ಖಂಡಿತ ನಿಮ್ಮ ಕಾರ್ಯದಲ್ಲಿ ಸಿದ್ಧಿ ದೊರೆಯುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.